ಇಲ್ಲಿನ ದೇವಾಂಗ ಸಮಾಜದ ಸಾಲಪೇಟೆಯ ಬನಶಂಕರಿ ದೇವಸ್ಥಾನದ ಸಮುದಾಯ ಭವನಕ್ಕೆ ಶಾಸಕ ವಿಜಯಾನಂದ ಕಾಶಪ್ಪನವರ ಮಂಗಳವಾರದಂದು ಭೂಮಿ ಪೂಜೆ ನೆರವೇರಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ಈ ಸಮುದಾಯ ಭವನಕ್ಕೆ 10 ಲಕ್ಷ ರೂಪಾಯಿ ಹಣವನ್ನು ಶಾಸಕರ ಅನುದಾನದಲ್ಲಿ ಬಿಡುಗಡೆ ಮಾಡಲಾಗಿದೆ. ಈ ಭಾಗದ ಎಲ್ಲ ಜನರಿಗೆ ಅನುಕೂಲ ಆಗುವಂತೆ ಭವನ ನಿರ್ಮಾಣ ಮಾಡಿ ಎಂದು ಕರೆ ಕೊಟ್ಟರು. ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ನಗರಸಭೆಯ ಸದಸ್ಯ ಅಮೃತ ಬಿಜ್ಜಲ್, ಮುನಿಸ್ವಾಮಿ ದೇವಾಂಗಮಠ್, ಶಂಕರಪ್ಪ ಬೋರ್ಗಿ, ವಿಠ್ಠಲ್ ಅರಳಿಕಟ್ಟಿ, ಶಂಕರ್ ತೋಟದ್, ವಾಸಿಂ ಜಾಗೀರ್ದಾರ್, ಶಬ್ಬೀರ್ ಬಾಗ್ವಾನ್, ಮಲ್ಲಿಕಾರ್ಜುನ್ ಅಗ್ನಿ, ಸಪ್ಪಂಡಿ, ದಟ್ಟಿ ಮತ್ತಿತರರು ಪಾಲ್ಗೊಂಡಿದ್ದರು. ವರದಿಗಾರರು ನಬಿ ಹುಣಸಿ, ಜನಧ್ವನಿ ನ್ಯೂಸ್, ಇಳಕಲ್.
ನೋಡೋಣ.
ನೀವೇ ಬಂದ್ಬಿಡ್ತೀರ ಅಷ್ಟೇ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.